ಬಹಳಷ್ಟು ದೇವಸ್ಥಾನ ಹಾಗೂ ದೈವಸ್ಥಾನದ ಆಡಳಿತ ಮುಖ್ಯಸ್ಥರು ಮತ್ತು ಸಮಾಜದ ಹಿರಿಯರು ಬಂದು ಜಾತ್ರೆ ಸಂದರ್ಭದಲ್ಲಿರುವಂತಹ ಸಾಂಪ್ರದಾಯಿಕ ಕೋಲಿ ಅಂಕಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೂಡ ಇವತ್ತು ಕೇಳಿಕೊಂಡಿದ್ದಾರೆ. ಇದರ ಬಗ್ಗೆ ಪೊಲೀಸ್ ಇಲಾಖೆ ಇವತ್ತು ಬೆಟ್ಟಿಂಗ್ ಮತ್ತು ಜೂಜು ಆಗ್ತಾ ಅದಕ್ಕೆ ನಾವು ನಿಷೇಧಿಸಿದ ಕೂಡ ಅವರು ಅದನ್ನು ನಿಷೇಧ ನಿಷೇಧ ಇವತ್ತು ಮಾಡಿರ್ತಾರೆ. ಈ ಮಧ್ಯದಲ್ಲಿ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಮತ್ತು ಗೃಹ ಇಲಾಖೆ ಕೂಡ ಮಾತಾಡೋ ಸಂದರ್ಭದಲ್ಲಿ ಅವ್ರಿಗೆ ಪೊಲೀಸ್ ಇಲಾಖೆ ಅಧಿಕ ಮಾತಾಡಿಕೊಂಡು ಬಹುಶಃ ಪೊಲೀಸ್ ಅಧಿಕಾರಿಗಳು ಈ ಆಡಳಿತ ಮುಖ್ಯಸ್ಥ ಅವರಿಗೆ ಹೇಳಿದ್ದಾರೆ, ನಾವು ಮೂರು ಗಂಟೆ ಅವಧಿಗೆ ಅದನ್ನು ನಾವು ಇವತ್ತು ಕೊಡ್ತೇವೆ, ಸಂಪ್ರದಾಯಕ್ಕೆ ಮಾಡೋದಾದರೆ ಮೂರು ಗಂಟೆಯ ಒಂದು ಅವಕಾಶ ಮಾಡಿಕೊಡ್ತೇವೆ ಅಂತೇಳಿ. ಅದು ಇವತ್ತು ಸಮಿತಿಯವರು ಕೂತ್ಕೊಂಡು ಚರ್ಚೆ ಮಾಡಿ ಇದರಲ್ಲಿ ಆಗುವಂಥ ಕೆಲ ವಿಚಾರಗಳು ಅಂತೇಳಿ ಬಹುಶಃ ಅದನ್ನು ಅವರು ಅದರ ಬಗ್ಗೆ ಚರ್ಚಿತ ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಮಾಡೋದು ಕೂಡ ಇಲ್ಲ. ಆದ ಕಾರಣ ಇವತ್ತು ಇದರ ಬಗ್ಗೆ ಏನು ಇವತ್ತು ನಮ್ಮ ದೇವಸ್ಥಾನ ಮತ್ತು ದೇವಸ್ಥಾನ ಆಡಳಿತ ಮುಖ್ಯಸ್ಥರು ಅದರ ವಿವರಣೆ ಇಟ್ಟುಕೊಂಡು ಅದರ ಪ್ರಾಮುಖ್ಯತೆ ಮತ್ತು ಅದರ ಸಂಪ್ರದಾಯ ನಮಗೆ ಹೇಳಿದ್ದಾರೆ ಮತ್ತು ಇವತ್ತು ಕಾನೂನಿನ ತೊಡಕಿದೆಯಾ, ಇದು ಇದು ಎರಡರ ಮಧ್ಯೆಯೂ ಕೂಡ ಇವತ್ತು ಚರ್ಚೆ ಮಾಡಿ ಅದಕ್ಕೆ ಸೂಕ್ತ. ಯಾಕೆಂತ ಹೇಳಿದರೆ ಒಂದು ಈ ವರ್ಷಕ್ಕೆ ಸೀಮಿತವಾಗಿ ಅಂತಲ್ಲ, ಮುಂದೆ ಯಾವುದೇ ಸಂದರ್ಭದಲ್ಲಿ ಕೂಡ ಯಾವುದೇ ವಿಚಾರ ಆದರೂ ಕೂಡ ಇದನ್ನು ಸರಿಯಾದ ದಿಕ್ಕಿನಲ್ಲಿ ಏನು ಹೋಗುವ ರೀತಿಯಲ್ಲಿ ಏನು ನಮ್ಮ ಹಿರಿಯರು ಇವತ್ತು ನಮಗೆ ಆ ಬೇಡಿಕೆ ಸಲಹೆ ಕೊಟ್ಟಿದ್ದಾರೆ, ಇದನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಕಾನೂನು ಸಚಿವರ ಗಮನಕ್ಕೆ ತಂದು ಚರ್ಚಿಸಿ ಈ ಎರಡರ ಮಧ್ಯೆ ಇದಕ್ಕೆ ಪರಿಹಾರ ಕಾಣಲಿಕ್ಕೆ ನಮ್ಮ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇವೆ.
ಕೋವಿಡ್ ಸಂದರ್ಭ ಇತ್ತು, ಬೇರೆ ಬೇರೆ ಕಠಿಣ ಸಂದರ್ಭದಲ್ಲೂ ಕೂಡ ಈ ಆಚರಣೆಗಳಿಗೆ ತಡೆ ಆಗಿರಲಿಲ್ಲ. ಈ ವರ್ಷ ಅಥವಾ ಈಗ ಯಾಕೆ ಈ ತರ ಆಗ್ತಾ ಇದೆ ಅನ್ನುವಂಥದ್ದು ಇದೆ ಆರೋಪಗಳಿದೆ.
ನೋಡಿ, ಈಗ ನಾನೊಂದು ಸ್ಪೀಕರ್ ಆಗಿರೋ ಬಗ್ಗೆ ನಾನು ನಮಗೆ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ, ಚರ್ಚೆ ಮಾಡೋ ವಿಚಾರ ಕೂಡ ಅಲ್ಲ ಇದರಲ್ಲಿ. ಆದ ಕಾರಣ ಎಲ್ಲಿ ಇದನ್ನು ನಾನು ಎಲ್ಲಿ ಮಾತಾಡಬೇಕು ಸಂಬಂಧಪಟ್ಟಂಥ ಮಂತ್ರಿಗಳು ಮತ್ತು ಇಲಾಖೆ ಅಧಿಕಾರಿ ಜೊತೆ ಅಲ್ಲಿ ಅದರ ಬಗ್ಗೆ ನಾವು ಮಾತಾಡ್ತೇವೆ.
ಸರಿ, ಆಚರಣೆಗಳಿಗೆ ಕಡಿವಾಣ ಹಾಕೋದು ಬೇರೆ, ಆದರೆ ಇಡೀ ಸಂಪ್ರದಾಯವನ್ನೇ ನಿಲ್ಲಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಈಗ ಕಂಬಳದಲ್ಲೂ ಕೂಡ ಈ ಆರೋಪಗಳು ಇದೆ. ಹಾಗಂತ ಕಂಬಳ ನಿಲ್ಲಿಸಿದ್ರೆ ಅದಕ್ಕೆ ಸಾಕಷ್ಟು ಅಭಿಮಾನಿಗಳು ಇದ್ದಾರೆ, ಅದನ್ನೇ ನಂಬಿದಂಥವರು ಇದ್ದಾರೆ. ಸೊ ನೀವು ಇದಕ್ಕೆ ಯಾವ ತರ ಒಂದು ಮನವರಿಕೆ ಮಾಡ್ತೀರಿ?
ಕಂಬಳ ಕೂಡ ಇದು ಸಮಸ್ಯೆ ಬಂದಿತ್ತು, ಮತ್ತು ಸರ್ಕಾರದಿಂದ ಇವತ್ತು ಒಂದು ನಿರ್ಣಯ ಮಾಡಿ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಮಾಡಿ ಸುಪ್ರೀಂ ಕೋರ್ಟಿಗೆ ಸರ್ಕಾರವೇ ಅಫಿಡವಿಟ್ ಕೊಟ್ಟು ಇವತ್ತು ಕಂಬಳ ಮಾಡುವಂಥ ಅವಕಾಶ ಬಹುಶಃ ಇವತ್ತು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವತ್ತು ಮುಖ್ಯಮಂತ್ರಿ ಆಗಿದ್ದರು. ಆ ಕಾನೂನು ತೊಡಕಾಗಿಕೊಂಡು ಈಗ ಸಮಸ್ಯೆ ಎಲ್ಲ ಕೂಡ ಮುಗಿದಿದೆ. ಸೊ ಎಲ್ಲ ಸಮಸ್ಯೆಗೆ ಪರಿಹಾರ ಇದೆ, ಈ ಸಮಸ್ಯೆ ಕೂಡ ಪರಿಹಾರ ಇರ್ಬೋದು, ಪರಿಹಾರ ಸಿಗ್ಬೋದು ಮುಂದಿನ ದಿನಗಳಲ್ಲಿ.